ಹಾಯ್ ಹೆಲೋ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಮ್ಮ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು capsicum curry ಮಾಡ್ತಾ ಇದ್ದೀನಿ. ಅಂದರೆ ಕ್ಯಾಪ್ಸಿಕಮ್ ಎಣ್ಣೆಕಾಯಿನ ಮಾಡ್ತಾ ಇದ್ದೀನಿ. ಡೊನ್ ಮೆಣಸಿನ್ಕಾಯಿ ಎಣ್ಣೆಗಾಯಿ ಇದು. ಇದನ್ನೆಲ್ಲ ನಾವು ಟ್ರಾವೆಲಿಂಗ್ ಸಮಯದಲ್ಲಿ ಕಟ್ಕೊಂಡು ಹೋಗ್ಲಿಕ್ಕೆ ಚೆನ್ನಾಗಿರುತ್ತೆ. ಆಮೇಲೆ ಫಂಕ್ಷನ್ ಎಲ್ಲ ಮಾಡ್ತೀವಲ್ಲ ಮನೆಯಲ್ಲಿ, ಆ ಟೈಮಲ್ಲೂ ಇದನ್ನು ಮಾಡ್ತಾರೆ. ಆಮೇಲೆ ರೆಗ್ಯುಲರಿಗೆ ಬೇಕಾದರೂ ಮಾಡ್ಕೋಬೋದು, ಇನ್ನೂ ಚೆನ್ನಾಗಿರುತ್ತೆ ಇದು. ಹೇಗೆ ಮಾಡಬೇಕು ಏನು ಅಂತ ನಾನು ನಿಮಗೆ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡೋದನ್ನು ಮರಿಬೇಡಿ, ಸಪೋರ್ಟ್ ಮಾಡಿ. ಈಗಾಗಲೇ ನೀವೆಲ್ಲರೂ ತುಂಬ ಸಪೋರ್ಟ್ ಮಾಡ್ತಾ ಇದ್ದರೆ ನಿಮಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಓಕೆ ಫ್ರೆಂಡ್ಸ್, ಇದು ಹೇಗೆ ಮಾಡೋದು ಏನು ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ಆಮೇಲೆ ಇದು ಟ್ರಾವೆಲಿಂಗ್ ಸಮಯದಲ್ಲಿ ಅಂದರೆ ನಾವು ಬೆಳಗ್ಗೆ, ಇವತ್ತು ಬೆಳಗ್ಗೆ ಏನಾದರೂ ಹೋದ್ವಿ ಅಂದರೆ ನಾಳೆ ಮಧ್ಯಾಹ್ನ ತನಕ ಈ ಪಲ್ಯನೇ ಏನೂ ಆಗೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಎಣ್ಣೆಗಾಯಿ ಹೇಗಿರುತ್ತೆ ಅದೇ ಥರನೇ ಇರುತ್ತೆ, ರುಚಿ ಕೂಡ ಅದೇ ಥರ ಇರುತ್ತೆ. ಭಾಳ ಸರಳ ಇದೆ, ಅಡುಗೆ ಮಾಡಲು ಯಾರಿಗೆ ಬರಲೋ ಅವರೆಲ್ಲರೂ ಮಾಡ್ಕೋಬೋದು.
ನೋಡಿ ಫ್ರೆಂಡ್ಸ್, ಇದು ಹುಣಸೆ ಹಣ್ಣು ತೊಗೊಂಡಿದ್ದೀನಿ.
ಆಮೇಲೆ ಇವಾಗ ನಾನು ಹುಣಸೆ ಹಣ್ಣು ನೋಡಿ ಒಂದು ಎರಡು ಇಂಚಿನಷ್ಟು ಹತ್ತರಿಂದ ಹನ್ನೆರಡು ಎಲೆನ ಹಾಕ್ತಾಯಿದ್ದೀನಿ.
ಇದು ಎರಡು ಇಂಚಿನ ಒಂದು ಎರಡು ನೋಡಿ, ನೋಡ್ಕೊಂಬಿಡಿ ಸರಿಯಾಗಿ ಇದೆ. ಇದು ಎಷ್ಟು ಎಲೆ ಅಂದರೆ ಒಂದು ಹತ್ತರಿಂದ ಹನ್ನೆರಡು ಎಲೆ ಸಾಕು ಅಷ್ಟು.
ನಾನು ತೊಗೊಂಡಿರೋ ಕ್ಯಾಪ್ಸಿಕಮ್ಗೆ ಇದು ಕರೆಕ್ಟಾಗಿದೆ ಹುಳಿ, ನೀವು ಇಷ್ಟೇ ತಗೊಳ್ಳಿ.
ಆಮೇಲೆ ನಾನು ಇದು ನಾಲ್ಕಿದೆ ಕ್ಯಾಪ್ಸಿಕಮ್, ನಾಲ್ಕಿದೆ, ಇದು ಎರಡಿದೆ.
ಇದು ಒಂದು ಅರ್ಧ ತಾಸಷ್ಟು ಮುಂಚೆ ನೆನೆ ಇಡಬೇಕು. ಆಮೇಲೆ ನಾಲ್ಕು ದೊಡ್ಡ ಸೈಜಲ್ಲಿ ನಾಲ್ಕು ಕ್ಯಾಪ್ಸಿಕಮ್ ತೊಗೊಂಡಿದ್ದೀನಿ. ಇದು ಎರಡು ಕಟ್ ಮಾಡಿ ಇಟ್ಟಿದ್ದೀನಿ.
ಗ್ರೇವಿಗೋಸ್ಕರ ಅಂತ ಇದೊಂದು ಸ್ವಲ್ಪ ಎರಡು ಸಪ್ರೇಟ್ ಕಟ್ ಮಾಡಿದ್ದೀನಿ.
ಎರಡೇ ಯಾಕೆ ಕಟ್ ಮಾಡಿದ್ದೀನಿ ಅಂದರೆ ಇದು ಗ್ರೇವಿ ಒಂದು ಸ್ವಲ್ಪ ಜಾಸ್ತಿ ಆಗಲಿ ಅಂತ ನಾನು ಎರಡು ಕಾಯಿನ ಕಟ್ ಮಾಡಿದ್ದೀನಿ.
ಇದು ತುಂಬ್ಗಾಯಿ ಮಾಡೋಕ್ಕೆ ಅಂತ ಕ್ಯಾಪ್ಸಿಕಮ್ ಗ್ರೇವಿ ಮಾಡಬೇಕು ಅಂತ ಇದು ನಾಲ್ಕು ತಗೊಂಡಿದ್ದೀನಿ.
ಈ ಒಂದು ನಾಲ್ಕು ಹಾಕಿ ಹಾಕ್ತಾಯಿದ್ದೀನಿ ಅಪ್ಪಟ್ಟು ತುಂಬಗಾಯಿ ಮಾಡೋಕ್ಕೆ ಅಂತ. ಇದು ದೊಡ್ಡ ಸೈಜಲ್ಲಿ ಇರೋದು.
ಒಂದು ಉಳ್ಳಾಗಡ್ಡಿ ಹಾಕ್ತಾ ಇದ್ದೀನಿ, ದೊಡ್ಡ ಸೈಜ್ ಇದೆ ಇದು.
ಇದು ಈರುಳ್ಳಿ ಕೂಡ ಅಷ್ಟೇ, ಒಂದು ದೊಡ್ಡ ಸೈಜಲ್ಲಿ ಒಂದು ಈರುಳ್ಳಿನ ತೊಗೊಂಡಿದ್ದೀನಿ.
ಇದು ಸಣ್ಣ ಕಟ್ ಮಾಡ್ಕೊಂಡ್ಬಿಡೋಣ.
ನಿಮ್ಗೆ ಇನ್ನೂ ಜಾಸ್ತಿ ಗ್ರೇವಿ ಬೇಕು ಅನ್ನೋರಾದರೆ ಅದು ಕೂಡ ಇನ್ನೂ ಒಂದು ಎರಡು ಜಾಸ್ತಿ ಹಾಕ್ಕೋಬೋದು, ಏನು ತೊಂದರೆ ಇಲ್ಲ, ಕಡಿಮೆ ಅಂತ ಏನಿಲ್ಲ. ಜಾಸ್ತಿ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿಯೇ ಇರುತ್ತೆ. ನಾನು ಹಾಕ್ತಾ ಇರೋ ಅಳತೆಗೆ ಇದು ಒಂದು ಸಾಕು ಅಂತ ಅನ್ನಿಸ್ತು, ಅಷ್ಟೇ ತೊಗೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಹಾಕ್ತಾಯಿದ್ದೀನಿ. ಈ ಕೊತ್ತಂಬರಿ ನಾವು ಟ್ರಾವೆಲಿಂಗ್ ಏನಾದರೂ ಹೋಗೋದಾದರೆ ಎಣ್ಣೆಲ್ಲ ಹಾಕ್ಕೊಳ್ಬೇಕು. ನಾನು ಗಾರ್ನಿಷಿಂಗೋಸ್ಕರ ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೂಡು ನೋಡಿ ನಾನು ತೋರಿಸ್ತಾ ಇದ್ದೀನಲ್ಲ, ಇದನ್ನು ಒಂದು ಐದು ಐದು ಸಾರಿ ನಾನು ನೀರಲ್ಲಿ ಚೆನ್ನಾಗಿ ಸ್ವಚ್ಛ ನೀರಲ್ಲಿ ತೊಳೆದಿದ್ದೀನಿ. ತೊಳೆದು ಒಂದು ಗ್ಲಾಸಲ್ಲಿ ಇಟ್ಬಿಡಬೇಕು. ಅದರಲ್ಲಿರೋ ನೀರೆಲ್ಲ ಕೆಳಗಡೆ ಇಳಿದು ಹೋಗಿಬಿಟ್ಟು ಗಿಡ ಹೇಗಿರುತ್ತೆ ಆ ಥರ ಫ್ರೆಶ್ ಆಗಿರುತ್ತೆ. ಬೆಳಗ್ಗೆ ಮಾಡಿಟ್ರಿಂದ ಸಾಯಂಕಾಲ ತನಕ ನೀರೆಲ್ಲ ಇಳಿದು ಹೋಗಿರುತ್ತೆ. ಆಮೇಲೆ ಸೋಸ್ಕೊಂಡು ನೀವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೋಬೋದು. ಆಮೇಲೆ ಗಾರ್ನಿಷಿಂಗ್ ಮಾಡಬೇಕಾದ್ರೆ ಕೊತ್ತಂಬರಿ ಇನ್ನೂ ಚೆನ್ನಾಗಿ ಕಾಣುತ್ತೆ, ಅದಕ್ಕೋಸ್ಕರ ನಾನು ಆ ಥರ ಮಾಡೋದು. ಆಮೇಲೆ ಹುಣಸೆ ಹಣ್ಣಲ್ಲಿ ನೋಡಿ ಒಂದು ಅರ್ಧ ತಾಸಷ್ಟು ನೆನೆ ಇಟ್ಟಿದ್ದೆ ನಾನು, ಅದ್ರ ರಸನ ತೆಗೆದಿಟ್ಕೊಳ್ಳೋಣ. ಇದು ಮಸಾಲೆ ಖಾರ, ನಮ್ಮ ಕಡೆ ಎಲ್ಲ ಮಸಾಲೆ ಖಾರ ವರ್ಷಕ್ಕೆ ಒಂದೇ ಸಲ ಮಾಡ್ಕೊಳ್ತೀವಿ. ಇದೆಲ್ಲ ನಾವು ತುಂಬ್ಗಾಯಿ ಏನು ಮಾಡ್ತೀವಲ್ಲ, ಮಸಾಲದ್ದು ಏನು ಐಟಮ್ ಇರುತ್ತೆ ಪಲ್ಯ ಮಾಡ್ತೀವಿ, ಆ ಟೈಮಲ್ಲಿ ಇದೇ ಹಾಕ್ಕೊಳ್ಳೋದು. ಸಾಂಬಾರು ಮತ್ತು ಕಟ್ಟಿನ ಸಾರಿಗೆಲ್ಲ ಇದು ಈ ಮಸಾಲೆನೇ ನಾವು ಯೂಸ್ ಮಾಡೋದು. ಬೇರೆ ಹೊರಗಡೆ ಮಸಾಲಾನ ಯೂಸ್ ಮಾಡೋಲ್ಲ, ಗರಂ ಮಸಾಲ ಅದೆಲ್ಲ ಯೂಸ್ ಮಾಡೋಲ್ಲ. ಆಮೇಲೆ ಇದು ಒಂದೂವರೆ ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಇದು ಖಾರ ಏನು ಅಷ್ಟೊಂದು ಬಂದಿರಲ್ಲ, ಯಾಕಂದರೆ ಎಲ್ಲ ಮಸಾಲ ಹಾಕಿ ಮಾಡಿರ್ತೀವಿ.
ಅದಕ್ಕೋಸ್ಕರ ಕಡಿಮೆ ಅಂತಿರುತ್ತೆ. ಅದಕ್ಕೆ ನಾನು ಒಂದೂವರೆ ಸ್ಪೂನಷ್ಟು ಹಾಕಿದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಬ್ಯಾಡಗಿ ಖಾರ ಹಾಕಿದ್ದೀನಿ, ಕಲರ್ ಚೆನ್ನಾಗಿ ಬರುತ್ತೆ ಅಂತ. ಒಂದು ಅರ್ಧ ಸ್ಪೂನಷ್ಟು ಅರಿಶಿಣದ ಪುಡಿನ ಹಾಕಿದ್ದೀನಿ. ಆಮೇಲೆ ಇದು ಧನಿಯಾ ಮತ್ತು ಜೀರಿಗೆ ಎರಡು ಮಿಕ್ಸ್ ಮಾಡಿ ಪುಡಿ ಮಾಡಿಟ್ಟಿದ್ದೀನಿ ನಾನು. ಇದು ಅಡುಗೆ ರುಚಿ ಬರುತ್ತೆ, ಪಲ್ಯ ಎಲ್ಲ ರುಚಿ ಆಗುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಮತ್ತು ಧನಿಯಾ ಪುಡಿನ ಹಾಕ್ತಾಯಿದ್ದೀನಿ. ಪ್ರತಿಯೊಂದು ಪಲ್ಯಕ್ಕೂ ಹಾಕಿ ಇದು ಹಾಕೋದ್ರಿಂದ. ಆಮೇಲೆ ನೋಡಿ, ಇವಾಗ ಶೇಂಗಾ ಮತ್ತು ಎಳ್ಳು ಎರಡು ಹುರಿದು ಮಿಕ್ಸಿ ಮಾಡಿ ಇಟ್ಟಿರೋದು ಇದು. ಇದನ್ನು ಒಂದು ನಾಲ್ಕು ಸ್ಪೂನಷ್ಟು ಹಾಕ್ತಾಯಿದ್ದೀನಿ ನಾನು. ಇದು ಗ್ರೇವಿ ಚೆನ್ನಾಗಿ ಬರಬೇಕು ಅಂತ ಈ ಥರ ಮಾಡೋದು. ಉಪ್ಪು ರುಚಿಗೆ ತಕ್ಕಷ್ಟು ಹಾಕೊಳ್ಳೋಣ. ಇದನ್ನು ಗಟ್ಟಿಯಾಗಿ ಕಲಿಸ್ಕೋಬೇಕು. ನಾವೇನು ಹುಣಸೆ ಹಣ್ಣು ನೀರಿಟ್ಟಿದ್ವಲ್ಲ, ಎಲ್ಲ ಅದರ ರಾಡಿ ಎಲ್ಲ ತೆಗೆದ್ಬಿಟ್ಟು ಹುಣಸೆ ಹಣ್ಣಿಂದು ಅದರಲ್ಲಿ ನಾವು ಈ ಎಲ್ಲ ಮಸಾಲಾನ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಗಟ್ಟಿನೇ ಬರಬೇಕು, ಅಳಸಾಗಿ ಬರಬಾರ್ದದು. ಅಳಸಾದರೆ ತುಂಬಾಯಿ ಚೆನ್ನಾಗಿ ಬರಲ್ಲ, ಹಿಡ್ಕೊಳ್ಳೋದಿಲ್ಲ ಅದರಲ್ಲಿ. ಅದಕ್ಕೋಸ್ಕರ ಈ ಥರ ಗಟ್ಟಿಯಾಗಿಯೇ ತಗೊಳ್ಬೇಕು ಇದನ್ನು. ನಾವು ಏನು ಕಟ್ ಮಾಡಿಟ್ಟಿದ್ವಲ್ಲ ಕ್ಯಾಪ್ಸಿಕಮ್ನ, ಅದಕ್ಕೆ ತುಂಬ್ಕೊಂಬಿಡಬೇಕು. ಇವಾಗ ಅದರಲ್ಲಿ ನಾಲ್ಕು ಭಾಗ ಮಾಡಿದ್ದೀನಿ ನಾನು. ಇನ್ನೊಂದು ಮೆಣಸಿನ್ಕಾಯಿ ಒಳಗಡೆ ಇರೋ ಬೀಜನ ತೆಗ್ದಿಲ್ಲ, ಹಾಗೇ ಬಿಟ್ಟಿದ್ದೀನಿ. ಅದು ಎಂಡಲ್ಲಿ ನಾವು ಊಟ ಮಾಡಬೇಕಾದ್ರೆ ತುಂಬ ಇಟ್ಟಿರ್ತೀವಲ್ಲ, ಅದ್ರ ಜೊತೆಗೆ ಹೋಗುತ್ತೆ ಅದು. ಅದಕ್ಕೋಸ್ಕರ ನಾನು ಅದನ್ನು ತೆಗ್ದಿಲ್ಲ. ಅದು ತೆಗೆಯೋದ್ರಿಂದ ರುಚಿ ಕಡಿಮೆ ಆಗುತ್ತೆ, ಅದಕ್ಕೋಸ್ಕರ ತೆಗ್ದಿಲ್ಲ. ಹಾಗೇ ತುಂಬ್ಕೊಂಡು ಬಿಡಬೇಕು. ನಾವು ಎಷ್ಟು ಕಾಯಿ ಇಟ್ಟಿದ್ದೀವಿ ಅವೆಲ್ಲ ಇದೇ ಥರ ತುಂಬ್ಕೊಳ್ಳೋದು. ನೋಡಿ, ಆಯಿತು, ತುಂಬ ಆಯಿತು ಎಲ್ಲನೂ. ಇದಿಷ್ಟು ಉಳಿದಿದೆ. ಆಮೇಲೆ ನಿಮ್ಗೆ ಹೇಳ್ತೀನಿ ಇದು ಏನು ಮಾಡಬೇಕು ಅಂತ. ಇದನ್ನು ತೆಗೆದು ಒಂದು ಸೈಡ್ ಇಟ್ಕೊಂಬಿಡೋಣ ಇದನ್ನು. ಇವಾಗ ಸ್ಟವ್ನ ಆನ್ ಮಾಡ್ಕೊಳ್ಳೋಣ. ಇದಕ್ಕೆ ದೊಡ್ಡ ತಳ ಇರೋದು ಕಡಾಯಿನ ಇಟ್ಕೊಳ್ಬೇಕು. ತೆಳುವಾದ ತಳ ಇರೋದು ಇಟ್ಕೋಬೇಡಿ, ಯಾಕಂದರೆ ಹೊತ್ತೋಗುತ್ತೆ. ಅದಕ್ಕೋಸ್ಕರ ಎಣ್ಣೆ ಒಂದು ಐದು ಸ್ಪೂನಷ್ಟು ಹಾಕಿದ್ದೀನಿ, ದೊಡ್ಡ ಚಮಚಲಿಂದ ಒಂದು ಐದು ಸ್ಪೂನಷ್ಟು ಹಾಕಿದ್ದೀನಿ. ಆಮೇಲೆ ಜೀರಿಗೆ ಸಾಸಿವೆ ಹಾಕಿದ್ದೀನಿ ಒಗ್ಗರಣೆಗೆ. ಎಣ್ಣೆ ಕಾದ್ಮೇಲೆ ನಾವೇನು ಕಾ ಇಟ್ಟಿರ್ತೀವಲ್ಲ ಕ್ಯಾಪ್ಸಿಕಮ್ ತುಂಬಿಕೊಂಡು ಅವನ್ನ ಎಣ್ಣೆಯಲ್ಲಿ ಒಂದೊಂದಾಗಿ ಬಿಟ್ಕೊಳ್ಬೇಕು. ಇದನ್ನು ನಿಧಾನಕ್ಕೆ ಹೊರಳಿಸ್ತಾ ಹೋಗಬೇಕು. ಅಂದರೆ ಅದು ಕೆಳಗಡೆ ಸೈಡೆಲ್ಲ ಬೆಂದಿರುತ್ತೆ. ನೋಡಿ, ಇವಾಗ ತೋರಿಸ್ತಾ ಇದ್ದೀನಲ್ಲ, ಈ ಥರ ಬೆಂದಿರುತ್ತೆ. ಬೆಂದ ಮೇಲೆ ನಾವು ನಿಧಾನಕ್ಕೆ ತಿರುತ್ತಾ ಹೋಗಬೇಕು. ಎಲ್ಲ ಸೈಡಿಗೂ, ನಾಲ್ಕು ಸೈಡಿಗೂ ಎಣ್ಣೆಯಲ್ಲಿ ಅದು ಫ್ರೈ ಆಗಿಬಿಡಬೇಕು. ಅಂದರೆ ಸಾಫ್ಟಾಗಿ ಬರುತ್ತೆ ಅದು. ಎಣ್ಣೆಯಲ್ಲಿ ಫ್ರೈ ಆಯಿತು ಅಂದರೆ ತುಂಬ ಸಾಫ್ಟಾಗಿ ಬರುತ್ತೆ. ಅದಕ್ಕೋಸ್ಕರ ಈ ಥರ ಎಣ್ಣೆಯಲ್ಲಿ ಫ್ರೈ ಆಗು ಆಗೋವರೆಗೂ ತಿರುತ್ತಾ ಇರಬೇಕು. ಮತ್ತು ಹಾಕಿಬಿಟ್ಟು ಹಾಗೆ ಬಿಟ್ಬಿಡಬೇಡಿ, ಹಾಗೆ ಬಿಟ್ಟರೆ ಹೊತ್ತೋಗುತ್ತೆ. ಅದಕ್ಕೋಸ್ಕರ ಮಧ್ಯೆ ಮಧ್ಯೆ ತಿರುತ್ತಾ ಇರಬೇಕು. ನೋಡಿ, ನಾನು ತೋರಿಸ್ತಾ ಇದ್ದೀನಲ್ಲ, ಈ ಥರ ಮಧ್ಯೆ ಮಧ್ಯೆ ತಿರುತ್ತಾ ಇದ್ದರೆ ಹೊತ್ತೋದಿಲ್ಲ, ಹಾಗೆ ಚೆನ್ನಾಗಿ ಕಲರ್ ಕೂಡ ಬರುತ್ತೆ ಇದು.
ಆಮೇಲೆ ನಾವು ಇನ್ನೂ ಕಟ್ ಮಾಡಿಟ್ಟಿದ್ವಲ್ಲ, ಎರಡು ಕ್ಯಾಪ್ಸಿಕಮ್ನ ಕಟ್ ಮಾಡಿ ಇಟ್ಕೊಂಡಿದ್ವಿ, ಇವು ಕೂಡ ಎಣ್ಣೆಯಲ್ಲೇ ಹಾಕ್ಕೊಳ್ಳೋಣ. ಹಸಿಯಾಗಿ ಒಗ್ಗರಣೆಯಲ್ಲೇ ಹಾಕೋದು ಬೇಡ, ಯಾಕಂದರೆ ರುಚಿ ಕೆಡುತ್ತೆ. ಅದಕ್ಕೋಸ್ಕರ ಎಣ್ಣೆಯಲ್ಲೇ ಕರಿಬೇಕಿದನು. ಅದಕ್ಕೋಸ್ಕರ ಎಣ್ಣೆ ಒಳಗೆ ಹಾಕ್ಕೊಂಡು ಇದ್ರ ಬಣ್ಣ ಕೂಡ ಕ ಚೇಂಜ್ ಆಗಬೇಕು, ಹೊಂಬಣ್ಣಕ್ಕೆ ಬರಬೇಕು. ಆವರೆಗೂ ನಾವು ಹೀಗೆ ಹುರಿತಾ ಇರಬೇಕು. ಹಾಕಿರೋದು ಅದು ಕ್ಯಾಪ್ಸಿಕಮ್ ಕೂಡ ಆಗಿರುತ್ತೆ, ಅದ್ರ ಜೊತೆಗೆ ಇವು ಚಿಕ್ಕ ಚಿಕ್ಕದಿರೋದ್ರಿಂದ ನಾನು ಆಮೇಲೆ ಹಾಕ್ತಾಯಿದ್ದೀನಿ. ಇದ್ರ ಕಲರ್ ಕೂಡ ಚೇಂಜ್ ಆಗೋವರೆಗೂ ಹಾಗೆ ಹುರಿತಾ ಇರಬೇಕು. ಇವಾಗ ನೋಡಿ ಅದು ಆಗಿದೆ ಕಂಪ್ಲೀಟಾಗಿ. ಇವಾಗ ಏನು ನಾವು ಹೆಚ್ಚು ಉಳಿದಿತ್ತಲ್ಲ ಮಸಾಲಾನ, ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ರೆಡಿ ಮಾಡಿಟ್ಕೊಳ್ಳೋಣ. ಗ್ರೇವಿಗೋಸ್ಕರ ಇದನ್ನು ನೀರು ಹಾಕಿ ಕಲಸಿಟ್ಕೋಬೇಕು. ನೀರು ಮಾತ್ರ ನಮ್ಗೆ ಎಷ್ಟು ಬೇಕು ನೋಡ್ಕೊಂಡು ಹಾಕ್ಕೋಬೇಕು. ಮತ್ತು ನಾವು ಇದು ಎಲ್ಲಾದರೂ ಊರಿಗೆ ಅದು ಕಟ್ಕೊಂಡು ಹೋಗ್ತೀವಿ ಅಂದರೆ ನೀರು ಹಾಕಬೇಡಿ, ಹುಣಸೆ ನೀರಲ್ಲೇ ಫ್ರೈ ಮಾಡ್ಕೋಬೇಕು. ಹುಣಸೆ ನೀರು ಮತ್ತು ಎಣ್ಣೆ ಒಳಗೆ ಅದನ್ನು ಬೇಯಿಸ್ಕೋಬೇಕು, ಹಾಗಾದರೆ ಕೆಡೋದಿಲ್ಲ. ಈ ಥರ ಮೇಲ್ಗಡೆ ಎಲ್ಲ ನೀರು ಹಾಕ್ಕೊಂಡ್ರೆ ಕೆಡೋ ಚಾನ್ಸ್ ಜಾಸ್ತಿ ಇರುತ್ತೆ, ಅದಕ್ಕೆ ನೀರು ಹಾಕಬಾರ್ದು. ಹುಣಸೆ ನೀರಲ್ಲೇ ತಿಳಿ ನೀರು ಮಾಡಿಟ್ಕೋಬೇಕು ಹುಣಸೆ ಹಣ್ಣಿಂದು. ಆ ನೀರಲ್ಲಿ ಹಾಕೋದ್ರಿಂದ ಏನೂ ಆಗೋದಿಲ್ಲ. ಆಮೇಲೆ ನಾನು ಈ ಪಾತ್ರೆಗೆ ತೆಗಿಬೇಕು ಅಂತ ಯಾವ ಪಲ್ಯ ರೆಡಿ ಆದಮೇಲೆ ನಾವು ಯಾವ ಪಾತ್ರೆಗೆ ಹಾಕ್ಕೋಬೇಕಾಗಿರುತ್ತೋ ಅದೇ ಪಾತ್ರೆ ಒಳಗೆ ಇದನ್ನು ತೆಗೆದಿಟ್ಕೊಳ್ಳೋಣ. ಯಾಕಂದರೆ ಇವಾಗೆಲ್ಲ ನೀರಿಂದೆಲ್ಲ ತುಂಬ ಕಡೆ ಸಮಸ್ಯೆ ಇದೆ. ಜಾಸ್ತಿ ಪಾತ್ರೆ ಎಲ್ಲ ಯೂಸ್ ಮಾಡಿ ಮೊಸರಿಗೆ ಹಾಕೋದಕ್ಕಿಂತ ಈ ಥರ ಮಾಡಿದ್ರೆ ಒಳ್ಳೆಯದು ಅಂತ ನಾನು ಈ ಥರ ಮಾಡ್ತಾರೆ ಮಾಡ್ತೀನಿ. ಅದೇ ಎಣ್ಣೆ ಒಳಗೆ ಕಟ್ ಮಾಡಿರೋ ಈರುಳ್ಳಿನ ಹಾಕ್ತಾಯಿದ್ದೀನಿ. ಆಮೇಲೆ ಜೀರಿಗೆ ಸಾಸಿವೆ ನಾನು ಮುಂಚೆನೇ ಹಾಕಿದ್ದೆ, ಅದಕ್ಕೋಸ್ಕರ ಇವಾಗ ಹಾಕ್ತಾಯಿಲ್ಲ. ಆಲ್ರೆಡಿ ನಾವೆಲ್ಲ ಮಸಾಲದಾಗೆ ಇದೆ, ನಾನು ಏನೇನು ಹಾಕಿದ್ನಲ್ಲ ಪುಡಿ ಅದೆಲ್ಲವೂ ಇದೆ ಅದರಲ್ಲಿ. ಆಮೇಲೆ ನಾವು ಹಾಕಿರೋ ಈರುಳ್ಳಿ ಹೊಂಬಣ್ಣಕ್ಕೆ ಬರಬೇಕು. ನೋಡಿ ಇವಾಗ ಅದು ಹೊಂಬಣ್ಣಕ್ಕೆ ಬಂದಿದೆ. ಇವಾಗ ಒಂದು ಸ್ವಲ್ಪ ಅರಿಶಿಣದ ಪುಡಿನ ಹಾಕ್ಕೊಳ್ಳೋಣ. ಯಾಕಂದರೆ ಹಾಕಿರೋ ಈರುಳ್ಳಿ ಬಣ್ಣ ಸ್ವಲ್ಪ ಚೇಂಜ್ ಆಗಬೇಕು, ಅದಕ್ಕೋಸ್ಕರ ನಾನು ಅರಿಶಿಣದ ಪುಡಿನ ಹಾಕ್ತಾಯಿದ್ದೀನಿ. ಆಮೇಲೆ ನಾವೇನು ಸಾರಿ ಉಪ್ಪು ಆಲ್ರೆಡಿ ನಾನು ಹಾಕಿದ್ದೀನಿ, ಅದಕ್ಕೋಸ್ಕರ ಒಂದು ಚಿಟಿಕೆ ಅಷ್ಟೇ ಹಾಕ್ತಾಯಿದ್ದೀನಿ. ನಾವೇನು ಮಸಾಲ ರೆಡಿ ಮಾಡ್ಕೊಂಡಿವಿ ಅದರಲ್ಲಿ ನಾನು ಉಪ್ಪು ಹಾಕಿದ್ದೀನಿ, ಅದಕ್ಕೆ ಸ್ವಲ್ಪ ಹಾಕ್ಕೋಬೇಕು. ಇವಾಗೇನು ಫ್ರೈ ಮಾಡಿ ಇಟ್ಟಿದ್ವಲ್ಲ ಕ್ಯಾಪ್ಸಿಕಮ್ನ ಆ ಒಗ್ಗರಣೆಗೆ ಹಾಕ್ಕೊಂಬಿಡೋಣ. ಉಪ್ಪು ಖಾರ ಮಾತ್ರ ಅಳತೆ ಕರೆಕ್ಟಾಗಿ ಹಾಕ್ಕೊಳ್ಳಿ, ಕಡಿಮೆ ಹಾಕಬಾರ್ದು ಮತ್ತು ಜಾಸ್ತಿ ಕೂಡ ಆಗಬಾರ್ದು. ಕರೆಕ್ಟಾಗಿ ಬ್ಯಾಲೆನ್ಸ್ ಮಾಡಿ ಹಾಕಿದ್ರೆ ಏನಾಗ್ಬಿಡುತ್ತೆ, ಅದು ರುಚಿ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ಪಲ್ಯ ಉಣ್ಣೋದಕ್ಕೆ ರುಚಿ ಹೆಚ್ಚಾಗಿ ಹೆಚ್ಚಿಗಿರುತ್ತೆ. ಇದೇನು ನಾವು ನೀರು ಇಟ್ಟಿದ್ವಲ್ಲ ಮಸಾಲ ನೀರು, ಆ ನೀರನ್ನ ಅದಕ್ಕೆ ಹಾಕ್ಕೊಂಡು ಬಿಡೋಣ. ಅದಕ್ಕೆ ಇನ್ನೊಂದು ಸ್ವಲ್ಪ ನೋಡಿಕೊಂಡು ನೀರು ಇನ್ನೂ ಬೇಕು ಅಂತ ಅನಿಸಿದ್ರೆ ನಾವು ಹಾಕ್ಕೊಳ್ಬೋದು, ಕರೆಕ್ಟಾಗಿ ಬಂದರೆ ಬಿಟ್ಬಿಡ್ಬೋದು. ನಾವು ತಿರುಬೇಕಾದ್ರೆ ನೋಡ್ಕೋಬೇಕಾದ್ರೆ ಗ್ರೇವಿ ಹೇಗಾಗಿದೆ ಅಂತ ನೋಡಿಕೊಂಡು ಹಾಕ್ಕೊಳ್ಬೇಕಾಗುತ್ತೆ. ಇನ್ನೊಂದು, ಜಾಸ್ತಿ ಒಂದೇ ಸಲಕ್ಕೂ ಹಾಕ್ಕೋಬೇಡಿ, ಸ್ವಲ್ಪ ಕಡಿಮೆ ಅನಿಸಿದ್ರೆ ನೋಡ್ಕೊಂಡು ಸ್ವಲ್ಪ ಇನ್ನೊಂದು ಸ್ವಲ್ಪ ಬೇಕು ಅನಿಸಿದ್ರೆ ಹಾಕ್ಕೊಳ್ಬೋದು. ನೀವು ಜಾಸ್ತಿ ಹಾಕ್ಕೊಂಡ್ರೆ ಸಾಂಬಾರಾಗಿಬಿಡುತ್ತೆ ಅದು. ಅದಕ್ಕೋಸ್ಕರ ಇನ್ನೊಂದು ಸ್ವಲ್ಪ ಬೇಕು ಅಂತ ಅನಿಸ್ತು, ಅದಕ್ಕೋಸ್ಕರ ನಾನು ಇನ್ನೊಂದು ಸ್ವಲ್ಪ ಹಾಕ್ತಾಯಿದ್ದೀನಿ, ಇದಕ್ಕಿಂತ ಜಾಸ್ತಿ ಏನು ಬೇಡ. ಆಮೇಲೆ ಇನ್ನೊಂದು, ಒಂದು ವೇಳೆ ನೀವು ಜಾಸ್ತಿ ಹಾಕೋದ್ರಲ್ಲಿ ಹೆಚ್ಚು ಕಡಿಮೆ ಆಯಿತು ಅಂದರೂ ಒಂದು ಸ್ವಲ್ಪ ನೀವೇನು ಶೇಂಗಾ ಪುಡಿ ಎಳ್ಳು ಪುಡಿ ಇರುತ್ತಲ್ಲ ಅದನ್ನೇ ಹಾಕ್ಕೊಂಡು ಬಿಡಿ, ಹಾಳಾಗೋದಿಲ್ಲ. ಹಾಳಾಯ್ತಲ್ಲ ಅಂತ ಗಾಬರಿ ಆಗೋಕ್ಕೆ ಹೋಗಬೇಡಿ, ನೀರು ಜಾಸ್ತಿ ಆಯ್ತಲ್ಲ ಅಂತ. ಹಾಗೆ ಇನ್ನೊಂದು ಸ್ವಲ್ಪ ಶೇಂಗಾದ ಪುಡಿ ಅದು ಹಾಕಿದ್ರೆ ಅದು ಕರೆಕ್ಟಾಗಿ ನೀರಿಗೂ ಅದಕ್ಕೆ ಕರೆಕ್ಟ್ ಕರೆಕ್ಟಾಗಿ ಬಂದುಬಿಡುತ್ತೆ. ಆಮೇಲೆ ನೋಡಿ ಇವಾಗ ಕಂಪ್ಲೀಟಾಗಿ ಆಗಿದೆ ಪಲ್ಯ. ಇದು ಹ್ಯಾಂಗೆ ಗೊತ್ತಾಗಬೇಕು ಅಂದರೆ ಒಂದು ಚಮಚ ತೊಗೊಂಡು ನಾವು ಚುಚ್ಚಿ ನೋಡಬೇಕು. ಆ ಪಲ್ಯದಾಗ ಏನಿರುತ್ತಲ್ಲ ಕ್ಯಾಪ್ಸಿಕಮ್, ಅದಕ್ಕೆ ಚುಚ್ಚಿ ನೋಡಿದಾಗ ಗೊತ್ತಾಗುತ್ತೆ. ಸಾಫ್ಟಾಗಿ ಬಂದಿರ್ಬೇಕು, ಹಿಂಗೆ ಮೆತ್ತಗೆ ಇರಬೇಕು, ಅಂದರೆ ಇದು ರೆಡಿಯಾಗಿದೆ ಅಂತ ಅರ್ಥ. ಇನ್ನೊಂದು ಸೈಡಿಗೆಲ್ಲ ಎಣ್ಣೆ ಬಿಟ್ಕೊಂಡಿರ್ಬೇಕು. ನಾನು ನೋಡಿ ನಾನು ತೋರಿಸ್ತಾ ಇದ್ದೀನಲ್ಲ, ಈ ಥರ ಎಣ್ಣೆ ಬಿಟ್ಟಿರಬೇಕು. ಎಣ್ಣೆ ಬಿಟ್ಟು ಅಂದರೆ ಇದು ಆಗಿದೆ ಅಂತ ಅರ್ಥ. ನೀರಿನ ಅಂಶ ಎಲ್ಲ ಹೋಗಿರುತ್ತೆ, ಎಣ್ಣೆ ಬಿಟ್ಕೊಂಡಿರುತ್ತೆ ಇದು. ಆಮೇಲೆ ನೀವು ಟ್ರಾವೆಲಿಂಗ್ ಮಾಡೋಕ್ಕೆ ಏನಾದರೂ ಹೋಗಬೇಕಾದಾಗ ಮಾಡ್ತಾ ಇದ್ದೀರಿ ಅಂದರೆ ಇನ್ನೂ ಸ್ವಲ್ಪ ಜಾಸ್ತಿ ಕುದಿಸ್ಕೋಬೇಕು. ಯಾಕಂದರೆ ಇನ್ನೂ ಅದರಲ್ಲಿ ಇರೋದು ಗಟ್ಟಿ ನೀರಿನ ಅಂಶ ಎಲ್ಲ ಹೋಗಿ ಇನ್ನೂ ಸ್ವಲ್ಪ ಗಟ್ಟಿ ಆಗೋ ಥರ ಕುದಿಸ್ಕೋಬೇಕು, ಅಂದರೆ ಹಾಳಾಗಬಾರ್ದು ಅಂತ ಆ ಥರ ಮಾಡೋದು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಆಲ್ರೆಡಿ ನೀವೆಲ್ಲರೂ ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ, ನಿಮಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಓಕೆ ಫ್ರೆಂಡ್ಸ್, ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗೋಣ. ನಿಮ್ಗೆ ಇಷ್ಟ ಆಗಿದ್ದರೆ ಈ ರೆಸಿಪಿನ ನೀವು ಟ್ರೈ ಮಾಡಿ, ಆಮೇಲೆ ಕಮೆಂಟಲ್ಲಿ ತಿಳಿಸಿ ಹೇಗೆ ಹೇಗಾಯಿತು ಏನು ಅಂತ ತಿಳಿಸಿ. ಓಕೆ, ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ.